ನಮಸ್ತೆ ಸ್ನೇಹಿತರೆ, Arogyada aduge ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ರಾಗಿ ಪಾಯಸ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ಭಾಳನೇ ತಂಪು ಮತ್ತು ಇದರಲ್ಲಿ ರಾಗಿನಲ್ಲಿ ಸಾಕಷ್ಟು ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಮೂಳೆಗೆ ಹಾಗೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಕಪ್ಪು ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ರಾಗಿನ ಬಳಸ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ಪಲ್ಲೂ ರಾಗಿ ಪಾಯಸನ ಮಾಡ್ತಾ ಇಲ್ಲ, ಜಸ್ಟ್ 1 ಕಪ್ ಅಷ್ಟೇ. ಇದನ್ನು ನಾನು ಸುಮಾರು ಒಂದು 3 ಬಾರಿ ನಾವು ಇದನ್ನು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಕ್ಲೀನಾಗಿರೋ ರಾಗಿನ ತಗೊಳ್ಳಿ. ರಾಗಿನಲ್ಲಿ ಸಾಕಷ್ಟು ಕಲ್ಲಿರುತ್ತೆ, ಹಾಗಾಗಿ ನಾವಿದನ್ನು ಮಿಲ್ಲಲ್ಲಿ ನಾವಿದನ್ನು ಕ್ಲೀನ್ ಮಾಡಿಸಿ ನಂತರ ನಾವಿದನ್ನು ನಾವು ಬಳಸಬೇಕಾಗತ್ತೆ. ನೋಡಿ, ಇದನ್ನು ಉಜ್ಜಿ ನಾವು ಇದನ್ನು ಅಂದರೆ ಕೈನಲ್ಲಿ ಈ ಥರ ಉಜ್ಜಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಒಂದು 3 ಬಾರಿ ನಾನು ಇದನ್ನು ತೊಳ್ಕೊಂಡಿದ್ದಾಗಿದೆ. ಈಗ ನಾನು ಇದನ್ನು ಮುಳುಗುವಷ್ಟು ನೀರನ್ನ ಸೇರಿಸಿ ಇದನ್ನು ನಾನು ನೈಟು ನೆನೆಸಿ ಇಡ್ತಾ ಇದ್ದೀನಿ. ನೀವು ಬೇಕಾದರೆ ಟೈಮ್ ಇಲ್ಲ ಅಂದರೆ ಒಂದು 4 to 5 hours ನೀವು ನೆನೆಸಿ ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇವಾಗ ನೋಡಿ, ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಇವಾಗ ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಮತ್ತೊಮ್ಮೆ ಇದನ್ನು ಒಂದು 3 ಬಾರಿ ನಾನು ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಈ ರಾಗಿ ಸಿಪ್ಪೆ ಅಂದರೆ ಹೊಟ್ಟು ತುಂಬ ಇರುತ್ತೆ ರಾಗಿ ಮೇಲೆ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ತೊಳ್ಕೊಂಡಿದ್ದಾಗಿದೆ. ಇದರಲ್ಲಿ ನಾನು 1 ಕಪ್ ರಾಗಿನ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ಒಂದು 5-6 ಗೋಡಂಬಿನ ತೊಗೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ 1 ಕಪ್ಪು ನಾನು ರಾಗಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ, ಹಾಗೆಯೇ ಒಂದು 5-6 ಗೋಡಂಬಿನ ಹಾಕಿ 1 ಗ್ಲಾಸು ಪೂರ್ತಿ ನಾನಿಲ್ಲಿ ನೀರನ್ನ ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಈ ಥರ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಡಂಬಿ ಇಲ್ಲ ಅಂದರೆ ನೀವು ಬಾದಾಮಿ ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ಅದನ್ನು ನೀವು ಸಪ್ರೇಟಾಗಿ ನೆನೆಸಿ ನೀವು ಮಾಡ್ಕೊಳ್ಬೋದು. ನೋಡಿ, ಈಗ ಸೌಟಿಂದ ಇದನ್ನು ಹಾಲನ್ನ ಈ ಥರ ತೆಗಿತಾ ಇದ್ದೀನಿ. ಇವಾಗ ಹಿಂಡಿ ಆಗಿದೆ ಈ ಥರ ಕಂಪ್ಲೀಟು. ಇದನ್ನು ಇವಾಗ ಮತ್ತೆ ನಾನೀಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಮತ್ತೆ ಒಂದು ಗ್ಲಾಸು ನಾನಿಲ್ಲಿ ನೀರನ್ನ ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾನು ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು 2 ಸಲ ಅಷ್ಟೇ ನಾನು ಇದನ್ನು ಮಾಡ್ಕೊಳ್ಳೋದು. ನೋಡಿ, ಈಗ ಒಂದು ಸ್ವಲ್ಪ ಇಲ್ಲಿ ಮತ್ತೆ ಇವಾಗ 1 ಗ್ಲಾಸು ಪೂರ್ತಿ ನಾನಿಲ್ಲಿ ನೀರನ್ನ ತಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಇದನ್ನು ಹಿಂಡಿ ನಾವು ಇದನ್ನು ನೀರನ್ನೆಲ್ಲ ತೆಗಿಬೇಕು. ನಾನಿಲ್ಲಿ ಕಂಪ್ಲೀಟ್ ಒಂದು 3 ಗ್ಲಾಸ್ ನಾನಿಲ್ಲಿ ನೀರನ್ನ ಬಳಸಿದ್ದೀನಿ. ಇವಾಗ ನೋಡಿ, ಇವಾಗ ಮತ್ತೆ ಇದನ್ನು ನಾನಿವಾಗ ಶೋಧಿಸ್ಕೊಳ್ತಾ ಇದ್ದೀನಿ.
ಇವಾಗ ನಂತರ ಏನು ಮಾಡ್ತೀನಿ ಅಂದರೆ, ಇವಾಗ ಕಾಟನ್ನು ನಾನಿಲ್ಲಿ ಬಟ್ಟೆನ ಒಂದು ತೊಗೊಂಡಿದ್ದೀನಿ, ಕೆಳಗಡೆ ಹಾಕ್ಕೊಂಡು ಇದನ್ನು ಜರಡಿ ಅಂದರೆ ಮತ್ತೆ ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ನಿಮಗೆ ಈ ವಿಧಾನ ಬೇಡ ಅಂದರೆ ಕಂಪ್ಲೀಟು ನೀವು ಇಲ್ಲಿ ಸ್ಕಿಪ್ ಮಾಡ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ಈ ಥರ ಅಂದರೆ ರಾಗಿನಲ್ಲಿ ಈ ಥರ ಕಪ್ಪು ಕಪ್ಪು ಕಾಣಿಸ್ತಾ ಇದೆ, ಪರವಾಗಿಲ್ಲ ನಾನು ಹಾಗೆ ಪಾಯಸ ಮಾಡ್ತೀನಿ ಅಂದರೆ ನೀವು ಮಾಡ್ಕೊಳ್ಬೋದು. ನಾನು ಇದನ್ನು ಬಟ್ಟೆಯಿಂದ ಮತ್ತೆ ಇದನ್ನು ಸ್ವಲ್ಪ ಈ ಥರ ಅಂದರೆ ಪ್ರೆಸ್ ಮಾಡಿ ಇದನ್ನು ನೋಡಿ ರಾಗಿ ಹಾಲನ್ನು ಈ ರೀತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಲೇಟಾಗಿ ಆಗುತ್ತೆ, ಅಂದರೆ ಒಂದು 5-6 ನಿಮಿಷ. ಇದು ಬೇಡ ಅಂತಂದರೆ ನೀವು ಮಾಮೂಲಿ ಥರನೇ ಹಾಗೆಯೇ ನಾನು ಫಸ್ಟ್ ತೋರಿಸಿದ್ನಲ್ಲ ಹಾಗೆ ನೀವು ಮಾಡ್ಕೊಳ್ಬೋದು. ನೋಡಿ ಇವಾಗ ಒಂದೇ ಒಂದು ಚೂರು ಇಲ್ಲಿ ಕಪ್ಪು ಕಾಣಿಸ್ತಾ ಇಲ್ಲ, ಅಂದರೆ ನಾನು ಕಂಪ್ಲೀಟ್ ಇಲ್ಲಿ ಇವಾಗ ಇದನ್ನು ರಾಗಿ ಹಾಲನ್ನ ತೆಕ್ಕೊಂಡಿದ್ದೀನಿ. ಇವಾಗ ನಾನು ಮತ್ತೆ ಒಂದು ಗ್ಲಾಸನ್ನು ನೀರನ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ಇದು ನಾವು ಮಾಡ್ತಾ ಇರ್ಬೇಕಾದ್ರೆ ಗಟ್ಟಿ ಆಗುತ್ತೆ. ಈಗ ಅದು ರೆಡಿ ಆಗಿದೆ. ಈಗ ಪಾತ್ರೆಗೆ ನಾನು ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಗೋಡಂಬಿ ದ್ರಾಕ್ಷಿನ ಇವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಂತರ ನಾವು ಶೋಧಿಸಿ ಇಟ್ಕೊಂಡಿರುವಂತಹ ರಾಗಿ ಹಾಲನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸುಮಾರು ನಾನಿಲ್ಲಿ 4ರಿಂದ 5 ಗ್ಲಾಸು ನಾನಿಲ್ಲಿ ನೀರನ್ನ ಉಪಯೋಗ ಮಾಡಿದ್ದೀನಿ. ಇದು ಮಿಕ್ಸ್ ಮಾಡಿದ ನಂತರ ಇವಾಗ ನೋಡಿ 1 ಕಪ್ಪು ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ಆರ್ಗ್ಯಾನಿಕ್ ಬೆಲ್ಲದ ಬದಲಾಗಿ ಇಲ್ಲಿ ನೀವು ಸಕ್ಕರೆ ಕೂಡ ಬಳಸಿ, ಬಟ್ ಬೆಲ್ಲದಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಹಾಗೆಯೇ ನಾನಿಲ್ಲಿ ಏಲಕ್ಕಿ ಪುಡಿ ಒಂದು 1/4 ಟೀ ಸ್ಪೂನು ಸೇರಿಸಿದ್ದೀನಿ. ಇವಾಗ ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನೀವು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಇದು ಸಡನ್ಲಿ ಬೇಗನೆ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೀವು ಇದನ್ನು ಸೌಟಿಂದ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ನೋಡಿ ಇದು ಕುದಿ ಬಂದಿದೆ. ಜಸ್ಟ್ ಒಂದು 3ರಿಂದ 4 ನಿಮಿಷ, ಅಂದರೆ ಒಂದು ಮ್ಯಾಕ್ಸಿಮಮ್ ಒಂದು 5 ನಿಮಿಷದಲ್ಲೇ ಪಾಯಸ ರೆಡಿ ಆಗಿಬಿಡುತ್ತೆ. ಈಗ ಇದು ತಣ್ಣಗಾಗಿದೆ, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದು ತಣ್ಣಗಾದ್ಮೇಲೆ ಇನ್ನೂ ಪುನಃ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೋಡಿ ಈ ಹದದಲ್ಲಿದ್ದರೆ ಇದು ಪರ್ಫೆಕ್ಟಾಗಿ ಕರೆಕ್ಟಾಗಿದೆ ಅಂತ. ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ನೋಡಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ತುಂಬ ಬಿಸಿಲು ಇರೋದ್ರಿಂದ ದೇಹಕ್ಕೆ ತುಂಬಾ ಸುಸ್ತು ಆಯಾಸ ಆಗುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಪಾಯಸನ ಮಾಡಿಕೊಂಡು ನೀವು ಇದನ್ನು ಕುಡಿಬೋದು. ಸರ್ವ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೀವು ಈ ಪಾಯಸನ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ವಿಡಿಯೋನ ಲೈಕ್ ಮಾಡಿ.